ಪಾಪ ನಿಮ್ಮೆಲ್ಲ ನಾಯಕರುಗಳೆಲ್ಲ ಏನ್ ಕಣ್ಣಲ್ಲಿ ನೀರಾಗ್ತಿದ್ರು, ನಮ್ಮ ರೈತರ ಪರಿಸ್ಥಿತಿ ಏನಾಯ್ತು, ರೈತಂಗೆ ಸಂಬಳ ಇಲ್ಲ, ರೈತಂಗೆ ಪ್ರಮೋಷನ್ ಇಲ್ಲ, ರೈತಂಗೆ ಪೆನ್ಷನ್ ಇಲ್ಲ, ರೈತಂಗೆ ಲಂಚ ಇಲ್ಲ, ರೈತಂಗೆ ರಿಟೈರ್ಮೆಂಟ್ ಇಲ್ಲ. ಸಹಾಯ ಮಾಡ್ಬೇಕು ಆಗ್ಲೂ ರಾತ್ರಿ ಗೇಟನ್ನ ತಿರ್ಗಾ ವಾಪಸ್ ಮಾಡ್ದೋ ಇಲ್ಲೋ, ಈಗೆಲ್ಲ ಗೇಟನ್ನ ಬದಲಾವಣೆ ಮಾಡ್ಲಿಕ್ಕೆ ಆದೇಶ ಕೊಟ್ಟಿದ್ದೇವೆ. ಈಗ ನಾನು ಆಂಧ್ರ ಮುಖ್ಯಮಂತ್ರಿಗಳ ಹತ್ರ ಸುಮಾರು ಮೂರು ಸತಿ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿದೆ, ಟೈಮ್ ಕೊಡ್ತೀವಿ ಅಂತ ಕೊಡ್ಲಿಲ್ಲ. ಬೋಸರಾಜ್ ಅವರು ಮತ್ತು ಎಲ್ಲ ಶಾಸಕರು, ಏನು ನಿಮ್ಮ ಎಂ ಪಿ ಅವರು ಕುಮಾರ್ ನಾಯಕ್ ಅವರು ಆದಿಯಾಗಿ ಎಲ್ಲ ಸೇರಿ ಈ ಏನು ಮೂವತ್ತು ಟಿ ಎಂ ಸಿ ನೀರನ್ನ ಹೋಗಿದೆ ಅದನ್ನ ಉಳಿಸ್ಬೇಕು, ಪರ್ಯಾಯವಾದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಏನಾದ್ರು ಒಂದು ಬ್ಯಾಲೆನ್ಸಿಂಗ್ ರಿಸರ್ವರ್ ಇನ್ನೊಂದು ಕಡೆ ಏನಾದ್ರು ಒಂದು ಮಾಡಬೇಕು ಅಂತ ಹೇಳಿ ಇನ್ನೊಂದು ಆಲ್ಟರ್ನೇಟ್ ಕೂಡ ಕೊಟ್ರು. ತುಂಗಭದ್ರಾ ಡ್ಯಾಮ್ ನಲ್ಲೂ ಕೂಡ ಆ ವ್ಯವಸ್ಥೆಯನ್ನು ಇಟ್ಟಿದ್ದೇವೆ. ಇವತ್ತು ಅವರು ನಮ್ಮ ಆಂಧ್ರ ಅವರು ಅದಕ್ಕೆ ಸಹಕಾರವನ್ನ ಕೊಡ್ತಾ ಇಲ್ಲ. ನಾನಿವತ್ತು ತಮ್ಮ ಮುಖಾಂತರ ಬಿಜೆಪಿ ನಾಯಕರುಗಳು ಕೇಳ್ತಾ ಇದ್ದೀನಿ, ಬಿಜೆಪಿ ಎಲ್ಲ ರಾಜ್ಯದ ಎಲ್ಲ ನಾಯಕರುಗಳು ಕೇಳ್ತಾ ಇದ್ದೀನಿ, ನಿಮ್ಗೆ ಕರ್ನಾಟಕ ರಾಜ್ಯದ ಬಗ್ಗೆ ಬದ್ಧತೆ ಇದ್ರೆ, ಕೃಷ್ಣ ನೀರಿನ ಬಗ್ಗೆ ಬದ್ಧತೆ ಇದ್ರೆ, ತುಂಗಭದ್ರಾ ನೀರು ಸಮುದ್ರ ನಿಲ್ಲಿಸಿ ರೈತರಿಗೆ ಹಂಚಬೇಕು ಅನ್ನೋದಿದ್ರೆ, ಮೇಕೆದಾಟು ವಿಚಾರದಲ್ಲಿ ಏನು ನೀವು ಒಂದು ಆದೇಶವನ್ನು ಹೊರಡಿಸ್ಬೇಕಾಗಿದ್ರೆ, ಇವತ್ತು ಮಹದಾಯಿ ವಿಚಾರ ಇರ್ಬೋದು, ಕೃಷ್ಣ ವಿಚಾರ ಇರ್ಬೋದು, ಒಂದೊಂದು ನೋಟಿಫಿಕೇಶನ್, ಗೆಜೆಟ್ ನೋಟಿಫಿಕೇಶನ್ ಮಾತ್ರ ಉಳ್ಕೊಂಡಿದೆ. ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಬದ್ಧತೆ ಇದ್ರೆ ನಡೀರಿ. ನೀವು ಫಿಕ್ಸ್ ಮಾಡಿದ ಟೈಮಲ್ಲಿ ನಾನು ಪ್ರಧಾನಮಂತ್ರಿ ಹತ್ರ ಬರ್ತೇನೆ, ನೀರಾವರಿ ಸಚಿವರ ಹತ್ರ ಬರ್ತೇನೆ, ನೀವೆಲ್ಲ ರಾಜ್ಯದ ಬಗ್ಗೆ ಹಿತ ಇತ್ತು ಅಂತಂದ್ರೆ ನೀವು ಬನ್ನಿ. ನಿಮ್ಮ ನಾವು ಹೋಗಿ ಸುಮಾರು ಹತ್ತು ಬಾರಿ ಹೋಗಿ ನಾನೆಲ್ಲ ಗ್ವಾಗರಿದಿದ್ದೇನೆ, ಕೇಳಿದ್ದೇನೆ, ಯಾವುದಕ್ಕೂ ಸಹಾಯ ಮಾಡಲಿಲ್ಲ. ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದಂತ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಇವತ್ತು ಹಣವನ್ನ ಬಿಜೆಪಿ ಸರ್ಕಾರದಲ್ಲಿ ಹೇಳ್ದಿದ್ದು ಇವತ್ತು ಕೂಡ ಬಿಡುಗಡೆ ಮಾಡಲಿಲ್ಲ. ಹಿಂಗೆ ರೈತರ ಬಗ್ಗೆ ಈ ಕೇಂದ್ರ ಸರ್ಕಾರಕ್ಕೆ ಕಾಳಜಿ ಇಲ್ಲ, ಬಿಜೆಪಿಯವರಿಗೆ ಕಾಳಜಿ ಇಲ್ಲ. ನೀವು ಇದನ್ನ ಮತದಾರರಿಗೆ ತಿಳಿಸ್ಬೇಕು. ನಿಮ್ಗೆ ಕೊಟ್ಟಿರುವಂತ ನಾವು ಶಕ್ತಿ ಇದೆಯಲ್ಲ, ಯಾವ ಸರ್ಕಾರದಲ್ಲೂ ಕೊಟ್ಟಿಲ್ಲ. ಈಗ ಬ್ಯಾಂಕ್ ರಾಷ್ಟ್ರೀಕರಣ ಮಾಡುದು.